ಸಿನಿಮಾ ನಡೀತಾ ಇದೆ, ಸಿನಿಮಾ ನಡೀತಾ ಇದೆ, ದುಡ್ಡು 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 ತಗೊಂಬಂದು ತಗೊಂಬಂದು ಸುರಿದು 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 ಬರಿ ಬೇಟ್ಲಾಗ್ಬಿಟ್ಟೆ. ನಮ್ಮ ತಾಯಿ ಬೆಳಗ್ಗೆ ಒಂದು ಮಾತು ಕೇಳಿದ್ರು, ಸಿನಿಮಾ ಮಾಡೋಕೆ ಹೋಗಿ ಬಟ್ಟೆ ಹರ್ಕಂಡಲ್ಲಪ್ಪ ಲಾಸ್ಟ್ಗೆ ಅಂತ. ಇವಾಗ ಹಂಗೆ ಅದೇ ಇದು ಹಾಕೊಂಡಿದ್ದಕ್ಕೆ ಬೆಳಗ್ಗೆ ಕೇಳಿದ್ ಸರ್, ಬೆಳಗ್ಗೆ ಕೇಳಿದ್ದು ಇದೇ ಮಾತು ಕೇಳಿದ್ರು, ಲಾಸ್ಟಿಗೆ ಬಟ್ಟೆ ಹರ್ಕೊಂಡಿದ್ಯಲ್ಲಪ್ಪ ಅಂತ. ಬೇಕಿದ್ದ ನಮ್ಗೆ ಇದು ಅಂತ. ನೆಮ್ಮದಿಯಾಗಿದ್ವಿ ಜೀವನ, ನನಗೆ ಯಾವುದೇ ಥರ ಕೊರತೆ ಇರಲಿಲ್ಲ ಸರ್, ನೆಮ್ಮದಿಯಾಗಿದ್ದೆ. ಕರ್ಕೊಬಂದರು, ಮಾಡಿಸಿದ್ರು, ಅರ್ಧಕ್ಕೆ ಬಿಟ್ಬಿಟ್ಟು 6-8 ತಿಂಗಳಿಂದ phone switch off sir. Sir KR Puram ಸ್ಟೇಷನಲ್ಲಿ FIR ಆಗಿದೆ. ಚೇಂಬರ್ ವಿಚಾರಕ್ಕೆ ಬರ್ತೀನಿ, ಚೇಂಬರಲ್ಲಿ ಕಂಪ್ಲೇಂಟ್ ಆಗಿದೆ.
ಇನ್ನೂ ಕಾಮಿಡಿ ಏನೋ, ಅವ್ರು ಸೂಸೈಡ್ ಮಾಡ್ಕೊಂಡಿದ್ದಾರಂತ ನಮ್ಮ ಹತ್ರ 40,000 ತಗೊಂಡು.
ಕಾಮಿಡಿ ಅಲ್ಲ ಸರ್, ಅದು ನಿಜಾನೇ. ಸೂಸೈಡ್ ಮಾಡ್ಕೊಂಡಿದ್ದು ನಿಜಾನೇ. 21 ದಿನ ಹಾಸ್ಪಿಟಲ್ ಇದ್ದೆ. ನನ್ನ ಹೆಸರು ಹೇಳಿ ಎಲ್ಲ ಟೆಕ್ನಿಷಿಯನ್ಸ್ ಹತ್ರ ದುಡ್ಡು ತಗೊಂಡಿದ್ದಾನೆ. ಒಂದು ನೋಡಿ ಸರ್, ಇದು ಚೇಂಬರಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟಿರೋಂಥದ್ದು. ನಿರ್ಮಾಪಕ ಇಲ್ಲ ಅಂದ್ರೆ ಚೇಂಬರಲ್ಲಿ ಇರುತ್ತೆ ಸರ್, ವಾಣಿಜ್ಯ ಮಂಡಳಿ ಇರುತ್ತಾ? ಇದೆಯಾ? ನಮ್ಮ ಕರ್ನಾಟಕದಲ್ಲಿ ಚೇಂಬರ್ ಅನ್ನೋದು ಇದೆಯಾ? ಯಾರೂ ರೆಸ್ಪಾಂಡ್ ಮಾಡಲ್ಲ ಸರ್. ಹೋಗೋ ನಿರ್ಮಾಪಕ ತನ್ನ ಅಳಲು ತೋರಿಸ್ಕೊಂಡ್ರೆ ಚೇಂಬರಲ್ಲಿ ಯಾರೂ ರೆಸ್ಪಾಂಡ್ ಮಾಡಲ್ಲ. ಏನಕ್ಕೆ ಸರ್ ಅಂತ ಚೇಂಬರು? ದುಡ್ಡು ಕಟ್ಬೇಕು, ನಾವು 1.5 ಲಕ್ಷ ದುಡ್ಡು ಕಟ್ಟಿದ್ದೀವಿ ಫ್ರೀಯಾಗಿ, ಏನು ನಾವೇನು ಮೆಂಬರ್ಶಿಪ್ ಆಗಿಲ್ಲ ಸರ್. 1.5 ಲಕ್ಷ ದುಡ್ಡು ಕಟ್ಟಿದ್ದೀನಿ. ಯಾರನ್ನ ಸರ್ ಕೇಳ್ಬೇಕು ನಾವು? ಕೇಳಿದ್ರೆ ನೀವೇನು ನನಗೆ ಹೇಳ್ಬಿಟ್ಟು ಸಿನಿಮಾ ಮಾಡಕ್ಕೆ ಬಂದಿರ, ನೀನು ಸಿನಿಮಾ ಮಾಡಕ್ಕೆ ಬಂದಿದ್ದೀವಿ ಅಂದರೆ ಸಿನಿಮಾಗೆ ತೊಂದರೆ ಆದಾಗ ನೀವು ನಿಂತ್ಕೋಬೇಕು. ಚೇಂಬರ್ ಅನ್ನೋದು ಇರೋದು ಏನಕ್ಕೆ ಸರ್? ಸರ್ ಇವಾಗ NM Suresh ಅವರು ಇರೋದು, ಕಾರ್ಯದರ್ಶಿ ಭಾಮಾ ಗಿರೀಶ್ ಅವ್ರ ಹತ್ರಕ್ಕೆ ಹೋದಾಗ ನಾನೇನಪ್ಪ ಮಾಡಲಿ, ನಿಮ್ಮ ಡೈರೆಕ್ಟರ್ ಹೋದ್ರೆ ನಾನೇನಪ್ಪ ಮಾಡಲಿ, ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಪ್ಪ ನೋಡೋಣ, ಕರ್ಕೊಂಬಪ್ಪ ಬುದ್ಧಿ ಮಾತು ಹೇಳ್ತೀವಿ. ಕರ್ಕೊಂಬಂದು ಬುದ್ಧಿ ಮಾತು ಹೇಳಂಗಿದ್ರೆ ನೀವೇ ಬೇಕಾ? ನಮಗೆ ಬರಲ್ವ ಬುದ್ಧಿ ಮಾತು ಹೇಳೋದಕ್ಕೆ? ಅಲ್ಲಿ ನನ್ನ ತಮ್ಮ ಗೊತ್ತಿದ್ದಾನೆ, ಅವನ ಕೇಳಿ ಸರ್, ಎಷ್ಟು ಎಷ್ಟು ತಿಂಗಳಿಂದ ಹುಡುಕ್ತಾ ಇದೀವಿ ಡೈರೆಕ್ಟರ್ನ ಅಂತ. ಸರ್ 8 ತಿಂಗಳಿಂದ ಸತತ ಹುಡುಕ್ತಾ ಇದೀವಿ. ಲಾಸ್ಟ್ ಕಂಪ್ಲೇಂಟ್ ಫೈಲ್ ಮಾಡಿದ್ವಿ, FIR file ಮಾಡಿದ್ವಿ. ನಾವು ಮೀಡಿಯಾ ಮುಂದೆ ಬರೋದು ಬೇಡ ಬೇಡ ಬೇಡ. ಸುಧೀಂದ್ರ ವೆಂಕಟೇಶ್ ಸಾಹೇಬರು ಅವರು ಖುದ್ದ ನ್ಯಾಯ ಪಂಚಾಯತಿ ಮಾಡಿದ್ದಾರೆ ಸರ್. ದೂರವಾಣಿ ಕರೆ ಮುಖಾಂತರ ಅವ್ರು ನ್ಯಾಯ ಪಂಚಾಯತಿ ಮಾಡಿದ್ದಾರೆ ಸರ್. ನಾನು ಅಳಲು ಅವ್ರ ಹತ್ರ ತೋರಿಸ್ಕೊಂಡಿದ್ದೀನಿ ಸರ್. ನಾನು 4-6 ಕೋಟಿ ರೂಪಾಯಿ ನನ್ನ ಕೈಲಿ ದುಡ್ಡು ಹಾಕ್ಸಿ ನಾನು ಇವತ್ತು ಬೀದಿ ಪಾಲ್ ಮಾಡ್ಬಿಟ್ಟು ಹೋಗಿದ್ದಾನೆ ಸರ್. ಎಷ್ಟು ಮಾತ್ರ ನ್ಯಾಯ ಸರ್ ಇದು? ಕೆಲಸ ಮಾಡಿಲ್ಲ ಸರ್, ಸಿನಿಮಾ ಕೆಲಸ ಸರ್. ಯಾರಾದ್ರೂ ನಿರ್ಮಾಪಕ ದುಡ್ಡು ಹಾಕ್ಬಿಟ್ಟು ನೀನು ಕೆಲಸ ಮಾಡಬೇಡ ಅಂತ ಹೇಳ್ತಾರ ಸರ್? ಹೇಳ್ತಾರ ಸರ್? ಹೇಳ್ತಾರ ಸರ್? ಸರ್ 1 ವರ್ಷ ಸಿನಿಮಾ ಮಾಡ್ತೀನಿ ಅಂತ ಹೇಳಿ 3 ವರ್ಷ ಮಾಡಿದ್ರು ಸರ್. ನಮಗೂ ಮನೆ ಮಠ ಇದೆ ಸರ್, ನಮಗೂ ಮನೆ ಮಠ ಇದೆ ಸರ್. 1 ರೂಪಾಯಿ ಸಾಲ ಇರಲಿಲ್ಲ ಸರ್ ನನಗೆ. ಇವತ್ತು ನನ್ನ
ನೀವ್ ಯಾಕೆ ಕೊಡಕ್ ಹೋದ್ರಿ ದುಡ್ಡೆಲ್ಲ?
ಸರ್ ಪ್ರತಿ ಒಂದಕ್ಕೂ ಟೆಕ್ನಿಷಿಯನ್ಸ್ಗೆ ದುಡ್ಡು ಬೇಕು, ಇನ್ನೊಂದಕ್ಕೆ ಬೇಕು, ಇನ್ನೊಂದಕ್ಕೆ ಬೇಕು ಅಂತ.
ಸರ್, ಕೊಡಬಾರ್ದು ಸರ್, ಅದಕ್ಕೆ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಇರಬೇಕು.
ಸರ್ ಎಕ್ಸಿಕ್ಯೂಟಿವ್ ಮ್ಯಾನೇಜರ್ ಕತೆನೂ ಹೇಳ್ತೀನಿ ಕೇಳಿ. ಮ್ಯಾನೇಜರ್ನ ಇಟ್ಟಿದ್ವಿ ನರಸಿಂಹಣ್ಣನ. ಪಾಪ ನರಸಿಂಹಣ್ಣ ಇದ್ರಲ್ಲಿ ಏನು ತಪ್ಪಿಲ್ಲ. ಎಕ್ಸಿಕ್ಯೂಟಿವ್ ಮ್ಯಾನೇಜರು ಮತ್ತೆ ಡೈರೆಕ್ಟರ್ ಜೊತೆಯಲ್ಲಿ ಕುಮ್ಮಕ್ಕಾಗಿ ಮಾಡಿರೋ ಅಂತ ಮೋಸ ಇದು. ನಿಮ್ಮ ಹತ್ರ ಆಡಿಯೋ ರೆಕಾರ್ಡ್ ಇದೆ, ನನ್ನ ಹತ್ರ ಕಳಿಸಿ, ನಿಮ್ಗೆ ಕೊಡ್ತೀನಿ ನಿಮಗೆ.
ನಿಮ್ಗೆ ಕೊಡ್ತೀನಿ ನಾನು. ಪಾಪ ನರಸಿಂಹಣ್ಣ ಖುದ್ದ ನಿಂತ್ಕೊಂಡು ಕೆಲಸ sir. Art department, camera department ಅವ್ರಿಗೆ 2 ಹಾರ್ಡ್ ಡಿಸ್ಕ್ ಕೊಡ್ಸಿದ್ರೆ ಒಂದು ಹಾರ್ಡ್ 8 TB 2 hard disk, ಒಂದು ಸೆಟ್ ಹಾರ್ಡ್ ಡಿಸ್ಕ್ ಬಂದು 74,000 ರೂಪಾಯಿ. 15 ಲಕ್ಷ ರೂಪಾಯಿ ಬರೀ ಹಾರ್ಡ್ ಡಿಸ್ಕ್ ಖರ್ಚು ಮಾಡಿಸೋದು ಸರ್. 2 ಹಾರ್ಡ್ ಡಿಸ್ಕ್ ಕೊಟ್ಟರೆ ಕ್ಯಾಮ್ರಾ ಅವ್ರು ಕೊಡ್ತಾ ಇದ್ದಿದ್ದು ಒಂದೇ ಹಾರ್ಡ್ ಡಿಸ್ಕ್. ಇವಾಗ ನಾನು ಫೋನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಸರ್ ಏನು ಹೇಳ್ತಾರೆ ಅಂತ. ನಾನು ಸುಳ್ಳು ಹೇಳಲ್ಲ ಸರ್, ನಮ್ಗೆ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ಕಿರಣ್ 2 ಹಾರ್ಡ್ ಡಿಸ್ಕ್ ಕೊಡ್ತಾ ಇದ್ರೆ ಒಂದೇ ಹಾರ್ಡ್ ಡಿಸ್ಕ್ ಕೊಡ್ತಾ ಇದ್ರು ಸರ್. ಇನ್ನೊಂದು ಹಾರ್ಡ್ ಡಿಸ್ಕ್ ಎಲ್ಲಪ್ಪ ಸರ್ ನಮಗೆ ಗೊತ್ತಿಲ್ಲ ಸರ್, ನಮಗೆ ಕೊಟ್ಟಿಲ್ಲ. ಮ್ಯಾನೇಜರ್ನ ಕೇಳಿ, ನರಸಿಂಹಣ್ಣನ ಕೇಳಿ, ಯಾರನ್ನೂ ಬೇಡ, ನರಸಿಂಹಣ್ಣನ ತರಿಸ್ಕೊಡ್ತಾ ಇದ್ದಿದ್ದು ಅವನ್ನ ಕೇಳಿ. 8 TB hard ಡಿಸ್ಕ್ಗಳು ಪರ್ ಸೆಟ್, ಒಂದು ಲಾಸಿ, ಒಂದು ಸೆಕೆಟ್, ಒಂದು ಮದರು, ಒಂದು ಬ್ಯಾಕಪ್, ಒಂದು ಹಾರ್ಡ್ ಡಿಸ್ಕ್ ಕೊಡ್ತಾ ಇದ್ರು ಪ್ರತಿನಿತ್ಯ ಸರ್. ಯೂನಿಟಲ್ಲಿ ಪ್ರತಿನಿತ್ಯ ಯಾರು ಮಾಡದೇ ಇರೋಂಥ ನಮ್ಮ ಕಿರಣ್ ಇಲ್ಲೇ ಇದ್ದಾರೆ, ನಮ್ಮ ಕಿರಣ್ ಅಸಿಸ್ಟೆಂಟ್ ಡೈರೆಕ್ಟರ್ ಇಲ್ಲೇ ಇದ್ದಾರೆ, ಅಸೋಸಿಯೇಟ್ ಡೈರೆಕ್ಟ್ರು, ಅವ್ರನ್ನ ಕೇಳಿ ಸರ್. ಪ್ರತಿನಿತ್ಯ ಯಾರು ಮಾಡದೇ ಇರೋಂಥ 5 ಥರ ವೆರೈಟಿ ಊಟ ಹಾಕಿಸ್ತಾ ಇದ್ದಾರೆ. 5 ಥರ ವೆರೈಟಿ ಊಟ ಹಾಕಿಸ್ತಾ ಇದೆ ಸರ್. ಟಿಫನ್ಗೆ 5 ಥರ ವೆರೈಟಿ ಮಾಡಿಸ್ತಾ ಇದ್ದ. ಪ್ರೊಡಕ್ಷನ್ ಹೌಸಲ್ಲಿ ಯಾರು ಮಾಡಲ್ಲ ಸರ್. ಪ್ರತಿನಿತ್ಯ ನಾನ್ ವೆಜ್ ಕೊಡ್ತಾ ಇದ್ದೆ ಸರ್. ಸರ್ ಪ್ರತಿ ಹಬ್ಬಕ್ಕೂ ಪ್ರತಿ ಯೂನಿಟ್ ಅವ್ರಿಗೂ ಬಟ್ಟೆ ಕೊಟ್ಟಿದ್ದೀನಿ ಸರ್. ನನ್ನ ಮನೆ ಕೆಲಸ ಇದು ಅಂತ ಪ್ರತಿ ಹಬ್ಬಕ್ಕೂ 3 ವರ್ಷ ಮನೆ ಮಾಡಿಕೊಟ್ಟಿದ್ದೆ ಸರ್, ಡಬಲ್ ಬೆಡ್ರೂಮ್ ಮನೆ ಮಾಡಿಕೊಟ್ಟಿದ್ದೆ. ನಾನು ಕೆಲಸ ಮಾಡಬೇಕು, ನನಗೆ ಬೇಕು ಅಂತ. ಅಲ್ಲೂ ನಮ್ಮನ್ನು ನಾಶ ಮಾಡಿಟ್ರು. ನಾವು ಸ್ಕ್ರಿಪ್ಟ್ ವರ್ಕ್ ಮಾಡಬೇಕು. ಯಾವ ಪ್ರೊಡ್ಯೂಸರ್ ಯಾವ ಡೈರೆಕ್ಟರ್ ಕಾರ್ ಕೊಡ್ತಾನೆ ಸರ್? ಓಡಾಡೋ ಕಾರ್ ಇಲ್ಲ ಅಂತ ನನ್ನ ಕಾರ್ ಕೊಟ್ಟಿದ್ದೆ ಸರ್, i10 car. 2 ತಿಂಗಳು, ಒಂದು 2 ವರ್ಷ ಇಟ್ಕೊಂಡಿದ್ದೆ. ಅದನ್ನ ಲಾಸ್ಟ್ ಗುಜ್ರಿಗೆ ಹಾಕ್ದೆ ನಾನು. ಒಂದು 8 ತಿಂಗಳಿಂದ ಫೋನ್ ಸ್ವಿಚ್ ಆಫ್ ಸರ್. ಬಾಯ್ ಬಿಟ್ಟರೆ ಸುಳ್ಳು. ಪ್ರತಿ ಟೆಕ್ನಿಷಿಯನ್ಗೂ ಫೋನ್ ಮಾಡೋದು, ನಾನು ಚೆನ್ನೈಯಲ್ಲಿದ್ದೀನಿ, ಬಾಂಬೆಯಲ್ಲಿದ್ದೀನಿ, ಬಿಸ್ನೆಸ್ ಆಗಿದೆ, ಇನ್ನೇನು ಅಮೌಂಟ್ ಕೈಗೆ ಬರಬೇಕು, ನನಗೆ ಇಲ್ಲಿ ರೂಮ್ ಹಾಕೊಳೋದಕ್ಕೆ ಕಾಸಿಲ್ಲ, ದಯವಿಟ್ಟು 20,000 ಹಾಕಿ, 15,000 ಹಾಕಿ, 30,000 ಹಾಕಿ. ಅವ್ರ ಹತ್ರ ನಾನು ಹಾಸ್ಪಿಟಲ್ ಇದ್ದೀನಿ ಅಂದ್ಬಿಟ್ಟು ಅವ್ರ ಹತ್ರ DA ಹತ್ರ 40,000 ತಗೊಂಡಿದ್ದಾರೆ
ಏನ್ ರೀಸನ್ ಏನು?
ಸರ್. ರೀಸನ್ ಬರೀ ಮೋಸ ಮಾಡ್ಬೇಕನ್ನೋ ಉದ್ದೇಶ ಅಷ್ಟೇ, ಬೇರೆ ಇನ್ನೇನಿಲ್ಲ ಸರ್. ಮೋಸ ಮಾಡ್ಬೇಕನ್ನೋ ಉದ್ದೇಶ, ದುಡ್ಡು ತಿನ್ಬೇಕು. ಪ್ರೊಡ್ಯೂಸರ್ ಒಬ್ಬ ಹೊಸಬ ಪ್ರೊಡ್ಯೂಸರ್ ಸರ್. ಪ್ರೊಡ್ಯೂಸರ್ಗೆ ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲ. ನನ್ನ ಫ್ರೆಂಡ್ ಒಂದು ಮಾತಾಡ್ದ ಸರ್, ಸಿನಿಮಾ ಮಾಡಕ್ ಬಂದಿದೆ ತಪ್ಪು ಪ್ರತಿ ನಾವು ಅಂತ. ಅವನು ಗೊತ್ತಿದ್ರೆ ಅವ್ನು ಬೇಡ ಅಂದ್ಬಿಡ್ತಾ ಇದ್ದ. ಇದೇ ನ್ಯಾಯ ಪಂಚಾಯತಿನ ಫಸ್ಟ್ ಶೆಡ್ಯೂಲ್ ಆಗಿದ ತಕ್ಷಣ ನನಗೆ ಸಿನಿಮಾ ಮಾಡಕ್ ಮೂಡಿಲ್ಲ, ಅಷ್ಟ್ರಲ್ಲಿ 1.5 ಕೋಟಿ ಖರ್ಚು ಮಾಡಿಸ್ಬಿಟ್ಟಿದ್ದ ನಮ್ಮ ಕೈಯಲ್ಲಿ. ಆವಾಗ ಡಿಸ್ಟ್ರಿಬ್ಯೂಟರಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಮಾತಾಡಿದ್ರು, ಹೆಸರು ನಾನು ತೆಗಿಯಕ್ಕೆ ಇಷ್ಟಪಡಲ್ಲ. ಅವ್ರು ಬಂದು ಮಾತಾಡ್ರು, ಒಂದು ನಿರ್ಮಾಪಕನ್ನ ನೀನು ಕೊಡ್ತಾ ಇರೋ ಬೆಲೆ ಇದ ಅಂತ. ನಮ್ಮ ಕಣ್ಣಲ್ಲಿ ರಕ್ತ ಸುರಿಸಿದ್ದಾನೆ ಸರ್.
ಈಗ ನಿರ್ಮಾಪಕ ಕಂಪ್ಲೇಂಟ್
ಸರ್ ನಿರ್ಮಾಪಕ ಸಂಘಕ್ಕೂ ಹೇಳಿದಾಗಿದೆ ಸರ್. ಯಾರು ಮುಂದೆ ಬರ್ತಿಲ್ಲ ಸರ್, ಯಾರು ಬರ್ತಿಲ್ಲ ಸರ್, ಯಾರು ಬರಲ್ಲ ಸರ್, ಗೊತ್ತಿಲ್ಲ ಸರ್.
ಈಗ ಈ ವ್ಯಕ್ತಿ ಎಲ್ಲಿದ್ದಾನೆ ಅಂತ ನಿಮ್ಗೆ?
ಸರ್ ಈ ವ್ಯಕ್ತಿ ಕತ್ರಿಗುಪ್ಪೆಯಲ್ಲಿ ಮನೆ ಇದ್ದಿದ್ದು.
ಕತ್ರಿಗುಪ್ಪೆ ಮನೆ ಇದ್ದಿದ್ದು ವಿದ್ಯಾಪೀಠ ಸರ್ಕಲಲ್ಲಿ. ನಮಗೆ ತಿಳಿದೇ ಇರೋನ 1.5 ವರ್ಷ 2 ವರ್ಷದಿಂದ ಮನೆ ಖಾಲಿ ಮಾಡಿದ್ದಾನೆ. ಇವಾಗ ಎಲ್ಲಿ ಮನೆ ಮಾಡಿದಾನೆ ನಂಗೆ ಗೊತ್ತಿಲ್ಲ, ಯಾರ ಕೈಗೂ ಸಿಗಲ್ಲ, ಫೋನ್ ಕಾಲ್ಸಿಗೆ ಸಿಗಲ್ಲ ಸರ್. ಇವತ್ತು ನಾನು ಏನು ಕಷ್ಟಪಡ್ತಾ ಇದ್ದೀನಿ ಅಂದರೆ, ಈವನ್ ಒಂದು ಫೋಟೋ ಶೂಟ್ ಮಾಡಿರೋ ಹಾರ್ಡ್ ಡಿಸ್ಕ್ ನನ್ನ ಹತ್ರ ಇಲ್ಲ ಸರ್. ಪಿಕ್ಚರ್ ಕಂಟೆಂಟ್ ಏನಿದೆ ಅಂತ ನನ್ನ ಹತ್ರ ಇಲ್ಲ ಸರ್, ಏನೂ ಇಲ್ಲ. ಲಾಸ್ಟಲ್ಲಿ ನಾವು ಏನು ಮಾಡಿ ಇಟ್ಕೊಂಡಿದ್ವಿ ಸಿನಿಮಾ ರಿಲೀಸ್ಗೆ ಅದು ಮಾತ್ರ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾವು ಶೂಟ್ ಮಾಡಿರೋ ಕಂಟೆಂಟ್ ನನ್ನ ಹತ್ರ ಏನೂ ಇಲ್ಲ. ಎಲ್ಲ ಮಾಯ, ಎಲ್ಲ ಮಾಯ. ಫೋನ್ ತೆಗಿಯಲ್ಲ, ಸ್ವಿಚ್ ಆಫ್ ಸರ್. ಇವಾಗ ದುಡ್ಡು ಹಾಕಿರೋನು ಒಂದು ಮಾತು ಕೇಳಲ್ವಾ ಸರ್, ಬೈಯಲ್ವಾ ಸರ್? 3 ಕೋಟಿ 3 ಕೋಟಿ 2 ಕೋಟಿ ರೂಪಾಯಿ ಸಿನಿಮಾ ಮಾಡ್ತೀನಿ ಅಂತೇಳಿ 6 ಕೋಟಿ ರೂಪಾಯಿ ಮಾಡಿದ್ರೆ ನಾನು ಏನು ಸರ್ ಮಾಡಬೇಕು? ಎಲ್ಲಿಂದ ತರ್ಬೇಕು ಸರ್? ಕೇಳಿದ್ರೆ ಆರ್ಟಿಸ್ಟ್ ಡೇಟ್ ಮಿಸ್ ಮ್ಯಾಚ್ ಅಂತಾರೆ. ಯಾವ artist date sir miss match ಆಗಿದೆ? ಅವ್ರ ಮೇಲೆ ಇವ್ರಿಗೆ ಹೇಳೋದು, ಇವ್ರ ಮೇಲೆ ಅವ್ರಿಗೆ ಹೇಳೋದು. 6 ಕೋಟಿ ರೂಪಾಯಿ ದುಡ್ಡು ಹಾಕಿದ್ದೀನಿ ಸರ್ ನಾನು, 6 ಕೋಟಿ ದುಡ್ಡು ಹಾಕಿದ್ದೀನಿ ಸರ್, ಅಷ್ಟಲ್ಲ ಇಷ್ಟಲ್ಲ. ಇವತ್ತು ನನ್ನ ಪ್ರಾಪರ್ಟಿ ವ್ಯಾಲ್ಯೂ ಬಂದು 10 ಕೋಟಿ ರೂಪಾಯಿ ಮೇಲೆ ಇದೆ ಸರ್. ಯಾರು ಸರ್ ಕೊಡ್ತಾರೆ? ನಾನು ಅದಕ್ಕೆ ಒಂದೇ ಕೇಳೋದು ಸರ್, ಸಿನಿಮಾ ಕಷ್ಟಪಟ್ಟು ಮಾಡಿದ್ದೀವಿ, ದಯವಿಟ್ಟು ಪ್ರೇಕ್ಷಕರು ಬಂದು ಸಿನಿಮಾ ನೋಡಿಸಿ ನಮ್ಮನ್ನು ಗೆಲ್ಲಿಸಿ. ಇಂಥವ್ರಿಗೆ ಉತ್ತರ ಕೊಡ್ಬೇಕಂದ್ರೆ ನಮ್ಮ ಸಿನಿಮಾ ಗೆಲ್ಲಿಸಿ. ನಾನು ಒಂದೇ ಕೇಳ್ತೀನಿ ಸರ್, ನಿರ್ಮಾಪಕರ ಸಂಘದಲ್ಲಿ ಮತ್ತೆ ಯಾರೇ ನಿರ್ಮಾಣ ಮಾಡೋದಕ್ಕೆ ಬಂದ್ರು ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ಯೋಚನೆ ಮಾಡಿ. ಹೊಸಬರಿಗೆ ಖಂಡಿತ ಯಾರಿಗೂ ಅವಕಾಶ ಕೊಡಬೇಡಿ. ನಮ್ಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು, ನಮ್ಗಾಗಿರೋ ಅನ್ಯಾಯ ಯಾರಿಗೂ ಆಗಬಾರ್ದು ಸರ್, ಮೋಸ ಆಗಬಾರ್ದು ಸರ್. ಕಣ್ಣಲ್ಲಿ ರಕ್ತ ಬಂದಿದೆ ಸರ್, ನನ್ನ ರಕ್ತ ಸುರ್ಚಿದ್ದೀನಿ ಸರ್, ನಾನು ರಕ್ತ ಸುರ್ಚಿದ್ದೀನಿ ಸರ್. ನನ್ನ ಮೋಸ ಮಾಡಿ ಇವತ್ತು ನನ್ನ ಬೀದಿಗೆ ಬಿಟ್ಬಿಟ್ಟು ಹೋದೆ ಸರ್. ನಮ್ಮ ಹೀರೋಯಿನ್ ನನಗೆ ಸಪೋರ್ಟ್ ಮಾಡಿದ್ದಾರೆ ಸರ್. ಎಷ್ಟು ಆ ಹುಡುಗಿ ನನಗೆ ದುಡ್ಡು ಹಾಕಿದ್ದಾಳೆ ಸರ್. ಯಾರು ಸರ್ ಅವ್ರು ನನಗೆ? ನನ್ನ ಫ್ರೆಂಡ್ಸ್ ಹೆಣ್ಮಕ್ಳು ಎಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ಗೊತ್ತಾ ಸರ್? 70 ಲಕ್ಷ ರೂಪಾಯಿ ಕೊಟ್ಟು ಲಾಸ್ಟಲ್ಲಿ ಕೈ ಹಿಡಿದ್ರು ಸರ್ ಅವರು. ತನ್ನ ಮನೆಗಳಲ್ಲಿ ಗೊತ್ತಿಲ್ಲದೆ ತನ್ನ ಒಡವೆಗಳು ತಂದು ಕೊಟ್ಟು ನಮ್ಗೆ ಸಿನಿಮಾ ಕಲ್ಸ್ ಮಾಡಿಸ್ಕೊಟ್ರು ಸರ್. ಅವ್ನು ನನ್ನ ಫ್ರೆಂಡ್ ಕೊಟ್ಟು ನಂಗೆ 10 ವರ್ಷ ಆಯ್ತು, 5 ವರ್ಷ ಆಯ್ತು ಸರ್ ದುಡ್ಡು ಕೊಟ್ಟು. ಯಾರಿಗೂ ಒಬ್ರಿಗೂ 1 ರೂಪಾಯಿ ನಾನು ರಿಟರ್ನ್ ಮಾಡೋ ಸ್ಟೇಜಲ್ಲಿ ಇಲ್ಲ ಸರ್. ಇವ್ನು ಸಿನಿಮಾ ಕಂಪ್ಲೀಟು ಮಾಡ್ದಿಲ್ಲ, ಸಿನಿಮಾ ಮಾಡ್ಕೊಟ್ಬಿಟ್ಟು ಸಿನಿಮಾ ಮಾಡ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡಿ ಎಸ್ಕೇಪ್ ಆದ್ರೆ ನನಗೆ ಏನು ಸರ್ ಗೊತ್ತಿರುತ್ತೆ ಸಿನಿಮಾ ಮಾಡ್ಕೊಳೋದಕ್ಕೆ? ಇಲ್ಲ ಹೀರೋ ಕತೆ ಇರುತ್ತೆ ಸರ್. ಪಾಪ ಹೀರೋ ತನ್ನ ಬೆಳಗಿಂದ ಸಂಜೆವರೆಗೂ ನನ್ನ ಜೊತೆ ಸತತ ಕಾಂಟ್ಯಾಕ್ಟಲ್ಲಿ ಇರ್ತಾನೆ ಸರ್. ಇವನ ಬಗ್ಗೆ ನನ್ಗೆ ಇಲ್ಲದೆ ಇರೋ ಬೇಡದೇ ಇರೋ ಚಾಡಿಗಳೆಲ್ಲ ಹೇಳ್ತಿದ್ದ, ಹೀರೋ ಸರಿ ಇಲ್ಲ, ಹೀರೋ ಹಂಗೆ, ಹೀರೋ ಹಿಂಗೆ, ಆಟಿಟ್ಯೂಡ್ ಪರ್ಸನ್. ಬಟ್ ನಾನು ಕೊನೆ ನಿಲ್ತಿರೋದು ರಾಜೀವೇ ಸರ್. ನಾನು ಗಂಟಾಗೋಶು ಎಲ್ಲಾರ ಮುಂದೆ ಹೇಳ್ತೀನಿ ಸರ್, ರಾಜೀವೇ ನಿಲ್ತಿರೋ ಸರ್ ನನ್ನ ಸಪೋರ್ಟ್ಗೆ. ಇನ್ನು ಯಾರು ನಿಲ್ತಿಲ್ಲ ಸರ್, ಇಡೀ ಇಂಡಸ್ಟ್ರಿಯಲ್ಲಿ ಯಾರು ನಿಲ್ತಿಲ್ಲ ಸರ್, ಅವನೊಬ್ಬನೇ ಸರ್ ನಿಲ್ತಿರೋದು
ಈಗ ನೀವು ಸೇಫ್ ಆಗೋದಕ್ಕೆ ಟಿವಿ ರೇಟ್ಸ್ ಏನಾದ್ರು ಮಾಡ್ತೀರಾ?
ಸರ್. ಖಂಡಿತವಾಗ್ಲೂ ಯಾರು ಮಾಡ್ತಿಲ್ಲ ಸರ್.
ಅಲ್ಲ ಸರ್, ಅದು ನಿಮ್ಗೆ ಇರೋದು ನಿಮ್ದೇ, ನಿಮ್ದಿರೋದ್ರಿಂದ, ರೈಟ್ಸ್ ನಿಮ್ಗಿರೋದ್ರಿಂದ, ರಾಜೀವ್ ಇರೋದು ನೀವು ಟಿವಿ ರೇಟ್ಸ್ ಏನಾದ್ರು,
ಆಗುತ್ತೆ, ಮಾತಾಡ್ತೀನಿ.
ಸರ್. ಅದನ್ನ ಅಪ್ರೋಚ್ ಮಾಡ್ತಾ ಇದೀವಿ ಸರ್, ರಾಜೀವ್ ಮಾಡ್ತಾ ಇದ್ದಾರೆ, ರಾಜೀವ್ ಮಾಡ್ತಾ ಇದ್ದಾರೆ ಸರ್,
ಯಾಕಂದ್ರೆ ನೀವು ಒಂದಷ್ಟು ಸೇಫ್ ಆಗ್ತೀರಿ.
ಇಲ್ಲ, ಆ ವೇ ಕರೆಕ್ಟ್ ಸರ್, ಅದು ಮಾಡಿದೆ.
ಅದು ಮಾಡ್ತಾ ಇದೀವಿ sir, we are doing that, ಅದು ಮಾಡ್ತಾ ಇದೀವಿ
ಬೇರೆ ಕಾರ್ಯಕ್ರಮ ಇದೆ. ಇವಾಗ ಅವ್ರದ್ದು ರೂಲ್ಸ್ ಬೇರೆ ಇದೆ. ಸೊ ಹಂಗಾಗಿ ನಾವು ಡೇಟ್ ಅನೌನ್ಸ್ ಮಾಡಬೇಕು.
ಸರ್. ಸಿನಿಮಾ ರಿಲೀಸ್ ನೋಡಿ ಸರ್, ನಿರ್ಮಾಪಕರ ಕಷ್ಟ ಏನು ಅಂತ ಇವಾಗ ಫಾರ್ ಎಕ್ಸಾಂಪಲ್ ನಿನ್ನೆ ಒಂದು ಎಕ್ಸಾಂಪಲ್ ಆಗಿದೆ ಇಂಡಸ್ಟ್ರಿಯಲ್ಲಿ, ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ, ಅದೇನೇ ಆಗಿರ್ಬೋದು, ಏನೇ ವಿಚಾರ ಆಗಿರ್ಬೋದು. ಬಟ್ ನಿರ್ಮಾಪಕರನ್ನ ಉಳಿಸ್ಕೊಳ್ಳಿ ಸರ್, ನಿರ್ಮಾಪಕರು ಮೋಸ ಮಾಡಬೇಡಿ ಸರ್. ನಾನು ಕೇಳೋದು ನಿರ್ದೇಶಕರುಗಳೆಲ್ಲ ಒಂದು, ನಿಮಗೂ ಒಂದು ಭವಿಷ್ಯ ಇದೆ, ನಿರ್ಮಾಪಕನಿಗೂ ನಿಮ್ಗೆ ಹೆಂಗೆ ಒಂದು ಭವಿಷ್ಯ ಇದೆ, ನಿರ್ಮಾಪಕನಿಗೂ ಒಂದು ಭವಿಷ್ಯ ಇದೆ ಸರ್. ನಿರ್ಮಾಪಕ ತನ್ನ ಮನೆ ಮಠ ಮಾರ್ಕೊಂಡು ಇರೋ ಬರೋದೆಲ್ಲ ಸಾಲ ಸಾಲ ಮಾಡಿ ತಗೊಂಬಂದು ನಿಮ್ಮ ಮೇಲೆ ಹಾಕಿದ್ರೆ ನೀವು ಅಟ್ಲೀಸ್ಟ್ ಅವನ್ನ 50% ಸೇಫ್ ಝೋನ್ ಮಾಡೋದಕ್ಕೆ ನೋಡಿ ಸರ್.
50% ಮಾಡಿ ಸರ್, ಅವ್ನ ಜೀವನ ಅವನ ಹೆಂಗೋ ಮಾಡ್ಕೊಂತಾನೆ. ನಿಮ್ ತರನೇ ಅವನಿಗೂ ಒಂದು ಕನ್ಸಿರುತ್ತಲ್ವ ಸರ್. ನಾನು ತುಂಬಾ ದೊಡ್ಡ ಕನಸು ಹೊತ್ತು ಬಂದಿದ್ದೆ ಸರ್ ಕನ್ನಡ ಇಂಡಸ್ಟ್ರಿಗೆ
ಇಲ್ಲಿ ಬಂದಿರೋದು ಒಳ್ಳೇದೇ. ಒಬ್ಬ ಪ್ರೊಡ್ಯೂಸರ್ ಆಗೋನ್ ಫಸ್ಟು ಸಿನಿಮಾ ಬಗ್ಗೆ ಒಂದು ಬೇಸಿಕ್ ತಿಳ್ಕೊಂಡ್ ಬರಬೇಕು, ಅದು ನಿಮ್ಮಿಂದ ಕಲಿಬೇಕು.
ಸರ್. ಖಂಡಿತ ನಾನು ಕೆಲವು ವಿಚಾರ
ಸಿನಿಮಾ ಮಾಡೋದು ದೊಡ್ಡದಲ್ಲ, ಒಬ್ಬ ನಿರ್ಮಾಪಕನಿಗೆ ಒಂದು ಸಿನಿಮಾ ಮಾಡಕ್ ಮುಂಚೆ ಏನ್ ಮಾಡ್ತೀನಿ, ಹೇಗಾಗ್ತದೆ ಅನ್ನೋದನ್ನ ಫಸ್ಟ್ ನೀವು ಕಲ್ತಿದ್ರೆ ಈ ಸಮಸ್ಯೆ ನಿಮ್ಗೆ
ಸರ್, ಕೆಲವು ವಿಚಾರಗಳು ಸರ್ ಇವಾಗ ಏನಾಯಿತು ಅಂದ್ರೆ, ಇವಾಗ ನನ್ಗೆ ನೀವು ಯಾರು ಅಂತ ಏನೂ ಗೊತ್ತಿರಲ್ಲ. ಒಂದು ವ್ಯಕ್ತಿ ನಮ್ಮ ಜೊತೆ ಒಡನಾಟದಲ್ಲಿ ಇದ್ದಾಗೆ ಅವ್ನು ಏನು ಅಂತ ನಮ್ಗೆ ಗೊತ್ತಾಗುತ್ತೆ ಸರ್.
ಆ ಪ್ರೀತಿ ಅಂತ ಬೇಕೇನ್ರಿ?
ರಾಜೀವ್ನು ಅದೇ ತರ ನಂಬಿಸಿ ಮೋಸ ಮಾಡಿರೋ ಸರ್. ರಾಜೀವ್ ಏನು ಇವಾಗ ಇರೋದಲ್ಲ, ರಾಜೀವ್ 6 ವರ್ಷದಿಂದ ಇದ್ದಾನೆ.
That is got different story sir. ನಂಗೆ ಪ್ರದೀಪ್ ಪರಿಚಯ ಇಲ್ಲ.
ರಾಜೀವ್ ನನಗೆ ಪರಿಚಯ ಆಗಿದ್ದು, ನನಗೆ ರಾಜೀವ್ ಪರಿಚಯ ಆಗಿದ್ದೆ ಈ ನಿರ್ದೇಶಕನಿಂದ. ನನಗೆ ಈ ರಾಜೀವ್ ಯಾರು ಅಂತ ನನಗೆ ಪರ್ಸನಲ್ ಆಗಿ ಗೊತ್ತಿಲ್ಲ.
ರಾಜೀವ್ ಜೊತೆ ಹೇಗಿದ್ರು ಡೈರೆಕ್ಟ್ರು?
ಅದೇ ಸರ್ ನಾನು ಹೇಳ್ತೇನೆ.
ಹಳೆ ಪರಿಚಯ ಅಲ್ವಾ?
ಪರಿಚಯನಾ?
ಸರ್,
ಅವಾಗ ನಿಮ್ ಜೊತೆ ಹೇಗಿದ್ರು?
ಸರ್.
ನನಗೆ ತುಂಬಾ ಹತ್ರವಾಗಿರೋ ಸ್ನೇಹಿತರು ಇಲ್ಲಿದ್ದಾರೆ, ಕೆಲವರು ಇದ್ದಾರೆ, ಗೊತ್ತಿರೋರು ಇದ್ದಾರೆ, ಎಲ್ಲರೂ ಇವಾಗಿಂದ ನೋಡ್ತಾ ಇರೋದಲ್ಲ, ತುಂಬಾ ಹಳೆಯಿಂದ ನೋಡ್ತಾ ಇರೋದು. ಪ್ರತಿ ಒಂದು ಹಂತದಲ್ಲೂ ನಾನು ಯಾವಾಗ್ಲೂ ನನ್ನ ಕೆಲಸ ಏನ್ ಮಾಡ್ಬೇಕು ಅನ್ನೋದನ್ನ ಜಾಸ್ತಿ ಯೋಚನೆ ಮಾಡೋದು. ನನ್ಗೆ ಯಾರು ಬೆರಳು ತೋರಿಸ್ಬಾರ್ದು, ನನ್ನ ಕೆಲಸ ನೀಟಾಗಿ ಮಾಡ್ಬೇಕು ಅಂತ. ಸರ್, ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ, ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಕೆಲಸ ಬಂತ, ಬೆಳಿಗ್ಗೆ ರಿಪೋರ್ಟ್ ಆದ್ವಾ, ಸಂಜೆ ಮುಗೀತು.